ಹಲೋ ಫ್ರೆಂಡ್ಸ್, ತುಂಬ ಜಾಸ್ತಿ ಕಮೆಂಟಲ್ಲಿ ಬರುವಂಥದ್ದು ಬ್ಲೌಸ್ ಪೈಪಿಂಗ್. ಅಂದರೆ ಬ್ಲೌಸ್ಗೆ ಪೈಪಿಂಗ್ ಕೊಡಬೇಕಾದ್ರೆ ತುಂಬ ಜಾಸ್ತಿ ಕಷ್ಟ ಆಗುತ್ತೆ, ಸರಿಯಾಗಿ ಪೈಪಿಂಗ್ ಬರಲ್ಲ, ಇಲ್ಲ ಮೇಲ್ಗಡೆ ಎತ್ಕೊಂಡಂಗೆ ಬರುತ್ತೆ, ಇಲ್ಲಾಂದರೆ ಸುಕ್ಕಿಟ್ಕೊಂಡಂಗೆ ಬರುತ್ತೆ, ಒಂದೇ ಮೀಡಿಯಮಲ್ಲಿ ಬರಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಈ ವಿಡಿಯೋದಲ್ಲಿ ಬ್ಲೌಸ್ಗೆ ಯಾವ ರೀತಿ ಓನ್ಲಿ ಮೂರೇ ಮೂರು ಸ್ಟೆಪ್ ಫಾಲೋ ಮಾಡಿ ಕರೆಕ್ಟಾಗಿ ಪರ್ಮನೆಂಟಾಗಿ ನಿಮಗೆ ಬ್ಲೌಸ್ ಪೈಪಿಂಗ್ ಪ್ರಾಬ್ಲಮ್ಮೇ ಬರಲ್ಲ. ನೋಡಿ ಬನ್ನಿ, ಇದು blouse class sixteen. ಈ ವಿಡಿಯೋದಲ್ಲಿ ನಾನು ನಿಮಗೆ ಪೈಪಿಂಗಿಂದ ಹಿಡಿದು ಬ್ಲೌಸ್ಗೆ ಶೋಲ್ಡರ್ ಪಟ್ಟಿ ಯಾವ ರೀತಿ ಜಾಯಿಂಟ್ ಮಾಡಬೇಕು, ಟಕ್ಸ್ ಪಾಯಿಂಟ್ ಯಾವ ರೀತಿ ಬ್ಯಾಕ್ಸಲ್ಲಿ ಬ್ಯಾಕಲ್ಲಿ ಕೊಡಬೇಕು, ಮತ್ತು ಆರ್ಮಲ್ ಸೈಡಲ್ಲಿ ಟಕ್ಸ್ ಇದು ಡಿಬ್ಬ ಡಬಲ್ ಪಟ್ಟಿ ಮತ್ತು ಮತ್ತೊಂದು ಭಾಗದಲ್ಲಿ ಸಿಂಗಲ್ ಪಟ್ಟಿ ಕೊಟ್ಟಿದ್ದೀನಿ. ಅದನ್ನೆಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಜಾಸ್ತಿ ಪ್ರಾಬ್ಲಮ್ ಬರೋದು ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ಕರೆಕ್ಟಾಗಿ ಕೂರಲ್ಲ ಬ್ಲೌಸು, ಅಂದರೆ ಮೇಲೆಗಡೆ ಕೆಳಗಡೆ ಬರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಸೊ ಅದನ್ನು ಕೂಡ ನಾನು ಇವತ್ತು ಹೇಳ್ಕೊಡ್ತೀನಿ. ನೋಡಿ, ಈ ಭಾಗದಲ್ಲಿ ನೀವು ನೋಡ್ತಿರ್ಬೋದು. ನೋಡಿ, ಇಲ್ಲಿ ಇದು ಸೈಡ್ ಫಿಟ್ಟಿಂಗು ನಾವು ಫಿಟ್ಟಿಂಗ್ ಮಾಡ್ತೀವಿ ನೋಡಿ, ಸೈಡ್ ಫಿಟ್ಟಿಂಗು. ಅದು ಸೈಡ್ ಫಿಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ನಾವು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕೊಟ್ಟಾದಮೇಲೆ ನೋಡ್ಕೋಬೇಕು, ಇಲ್ಲಿ ಎಕ್ಸ್ಟ್ರಾ ಮಾತ್ರ ಅರ್ಧ ಇಂಚು ಉಳಿದಿದೆ, ಮೇಲ್ಗಡೆ ಸೈಡು ಕರೆಕ್ಟಾಗಿ ಬಂದಿದೆ. ಇದನ್ನು ಉದ್ದ ತುಂಡ ಇದೆಯಾ ಅಂತ ಕರೆಕ್ಟಾಗಿ ನೋಡ್ಕೋಬೇಕು. ಅಕಸ್ಮಾತ್ ಏನಾದರೂ ತುಂಬ ಜಾಸ್ತಿ ತುಂಡಾಗಿದೆ, ಫ್ರಂಟ್ ಪಾರ್ಟ್ ಉದ್ದಾಗಿದೆ, ಬ್ಯಾಕ್ ತುಂಡಾಗಿದೆ, ಆ ರೀತಿ ಏನಾದ್ರು ಇದ್ದರೆ ನೀವು ನೀವು ಇದನ್ನು ಇವಾಗಲೇ ಸರಿ ಮಾಡ್ಕೊಬಿಡ್ಬೇಕು. ಆವಾಗ ಫಿನಿಶಿಂಗ್ ಕೊಡೋಕೆ ಹೋಗ್ತಿರಲ್ಲ, ಆವಾಗ ಏನಾದರೂ ಈ ಪ್ರಾಬ್ಲಮ್ ನೀವು ನೋಡ್ಕೋತು ಅಂದರೆ ತುಂಬ ಕಷ್ಟ ಆಗುತ್ತೆ. ಆವಾಗಲೇ ಸೈಡಲ್ಲಿ ಏನಾಗುತ್ತೆ, ಕಂಕ್ಳು ಭಾಗ ಬರುತ್ತೆ ನೋಡಿ, ಆರ್ಮಲ್ ಸೆಂಟರ್ ಬರುತ್ತೆ ನೋಡಿ, ಅಲ್ಲಿ ಒಂದು ಉದ್ದ ತುಂಡ ಬಂದ್ಬಿಡುತ್ತೆ. ಸೊ ಅದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತು ಬ್ಯಾಕ್ಸ್ ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಟಕ್ಸ್ನ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋದಲ್ಲಿ ನೋಡಿ ಪೈಪಿಂಗ್ ಪರ್ಮನೆಂಟ್ ಸೊಲ್ಯೂಷನ್ನ ನಿಮ್ಗೆ ಕೊಡ್ತೀನಿ. ಇಲ್ಲಿ ಒಂದೊಂದು ಸ್ಟಿಚಿಂಗ್ ಮಾತ್ರ ನಾನು ನಿಮ್ಗೆ ಹೇಳ್ಕೊಡ್ತಾಯಿದ್ದೀನಿ. ನೀವು ಹೊಲಿಬೇಕಾದ್ರೆ ಎರಡೆರಡು ಸ್ಟಿಚಿಂಗ್ನ ಹಾಕಿ ಹೊಲಿಬೇಕು. ಮತ್ತು ಎರಡು ಟಕ್ಸ್ ಆಯ್ತಲ್ವ, ನಂತರ ಏನು ಮಾಡಬೇಕು, ಉಳಿದಿರುವಂಥ ಫ್ಯಾಬ್ರಿಕಲ್ಲಿ ಒಂದೂವರೆ ಇಂಚು ನೀವು ಇಲ್ಲಿ ಬಟ್ಟೆನ ಕಟ್ಟಿಂಗ್ ಮಾಡ್ಕೋಬೇಕು. ಒಂದೂವರೆ ಇಂಚು ಕಟ್ಟಿಂಗ್ ಮಾಡಿಕೊಂಡ್ರೆ ನೀವು ಒಂದು ಸೈಡು ಹೊಲಿಗೆ ಹಾಕೋತೀರಾ, ಮಡಚಿ ಒಂದು ಒನ್ ಪಾಯಿಂಟ್ ಟೂ ಇಂಚು ತಗೆ ನೀವು ಕಂಪ್ಲೀಟ್ ಆಗುತ್ತೆ. ಸೊ ಬ್ಯಾಕ್ಗೆ ನಾವು ಶ ಅಂದರೆ ಸೊಂಟದ ಪಟ್ಟಿ ಕೊಡೋದಕ್ಕೆ ಕರೆಕ್ಟಾಗಿ ಆಗುತ್ತೆ ನೋಡಿ. ಈ ಥರ ಆದಷ್ಟು ನಿಧಾನವಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಏಕೆ ಅಂತ ಅಂದರೆ ನನ್ನ ಒಂದು ಬ್ಲೌಸು, ನಾನು ಇವಾಗ ಬ್ಲೌಸ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ ಅಲ್ಲ, ನನ್ನ ಚಾನಲ್ ಆದಷ್ಟು ಬಿಗಿನರ್ಸೇ ಇರುವಂಥದ್ದು. ಸೊ ಅದಕ್ಕೋಸ್ಕರ ನಿಧಾನವಾಗಿ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ತುಂಬ ನಿಧಾನವಾಗಿರುತ್ತೆ. ಅಂದರೆ ಪಾಯಿಂಟ್ ಟು ಪಾಯಿಂಟ್ ನಿಮಗೆ ಟಿಪ್ಸ್ ಜೊತೆ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಸೊಂಟದ ಭಾಗದಲ್ಲಿ ಈ ಥರ ಪೀಸ್ನ ಮೇಲ್ಗಡೆ ಇಟ್ಟು, ಕೆಳಗಡೆ ಭಾಗ ಇದೆ, ಉಲ್ಟಾ ಇದೆ, ಸಾರಿ ಸೀದಾ ಇದೆ, ಮೇಲ್ಗಡೆ ಭಾಗ ಮಡಚಿದೆ. ಸೊ ಈ ಥರ ನೀವು ಇಟ್ ಇಟ್ಕೊಂಡು ಪಟ್ಟಿನ ಸೊಂಟದ ಪಟ್ಟಿನ ಹೊಲಿಗೆ ಹಾಕೋಬೇಕು. ಇವಾಗ ಪಟ್ಟಿನ ಈ ಥರ ತಿರುಗಿಸಿ ಪಟ್ಟಿ ಮೇಲ್ಗಡೆಗೆ ಪೀಸ್ ಉಂಟಲ್ಲ, ಪೀಸ್ ಮೇಲ್ಗಡೆಗೆ ದಾಬ್ ಸ್ಟಿಚಿಂಗ್ ಅಂತ ಅಂದ್ಬಿಟ್ಟು ಒಂದು ಹೊಲಿಗೆನ ಹಾಕೋಬೇಕು.
ಅದಾದ ನಂತರ ಪೀಸ್ನ ಒಳಗಡೆ ಸೈಡ್ ಫೋಲ್ಡಿಂಗ್ ಮಾಡಿಬಿಟ್ಟು ಇಲ್ಲಿ ದೊಡ್ಡ ಹೊಲಿಗೆನ ಒಂದು ಹೊಲ್ಗೆ ಹಾಕೊಳ್ಳಿ. ಏಕೆಂದರೆ ಈ ಹೊಲಿಗೆ ಬಿಚ್ಚಿ ನೀವು ಮತ್ತೆ ಇದು ಇದನ್ನು ಇಲ್ಲಿ ಪೈಪಿಂಗ್ ಸಾರಿ ಇಲ್ಲಿ ಹೆಮ್ಮಿಂಗ್ ಮಾಡಿಬಿಟ್ಟು ನಾವಿಲ್ಲಿ ಈ ಪಿ ಈಗ ಹೊಲ್ದಿದ್ವಲ್ವ ಆ ಹೊಲಿಗೆನ ತೆಗ್ದಾಕ್ಬಿಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ನೋಡಿ ಇದನ್ನು ಹೆಮ್ಮಿಂಗ್ ಮಾಡಬೇಕು ಲಾಸ್ಟಲ್ಲಿ. ಇವಾಗ ಉಲ್ಟನೇ ಇಟ್ಟಿದ್ದೀನಿ, ಅದನ್ನು ಮಡ್ಚೆ ಇದೆ ಬ್ಯಾಕ್ ಸೈಡು, ಫ್ರಂಟ್ ಪಾರ್ಟ್ ಉಂಟಲ್ಲ ಅದನ್ನು ಸೀದಾ ಇಟ್ಕೋತಾ ಇದ್ದೀನಿ. ಇದೇನು ಈ ರೀತಿ ಇಟ್ಕೋತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಖಂಡಿತ ಇಲ್ಲ. ನೋಡಿ ಫ್ರಂಟು ಒಂದು ಸ್ವಲ್ಪ ಇದು ಉದ್ದ ಬರುತ್ತೆ, ಬಸ್ಟ್ ಜಾಸ್ತಿ ಇರೋರಿಗೆ ಈ ಥರ ಬರುತ್ತೆ. ಸೊ ಆವಾಗಲೇ ಬ್ಲೌಸು ಕರೆಕ್ಟಾಗಿ ಕೂರೋಕ್ಕಾಗುವಂಥದ್ದು. ನೋಡಿ ಇವಾಗ ಎರಡೂ ಕೂಡ ಎದ್ದೆದುರಿಗಿಟ್ಕೊಂಡು ನಾವಿಲ್ಲಿ ತುದೀಲಿ ಆದಷ್ಟು ತುದೀಲಿ ನೀವು ಹೊಲಿಗೆ ಹಾಕೋಬೇಕು. ಆದಷ್ಟು ತುದೀಲಿ ಇರಲಿ ನಿಮ್ಮ ಹೊಲಿಗೆ. ಮತ್ತು ಈ ಭಾಗದಲ್ಲೂ ಕೂಡ ತುದೀಲಿ ಹೊಲಿಗೆ ಹಾಕೊಳ್ಳಿ. ಇದನ್ನು ಏನು ಮಾಡಿ ಈ ರ ಈ ರೀತಿ ಮಡಚ್ಬಿಟ್ಟು ಇಲ್ಲಿ ಒಂದು ಹೊಲಿಗೆ ಹಾಕೊಳ್ಳಿ. ಇವಾಗ ಇಂಟರ್ಲಾಕ್ ಆಗಿ ಇದು ಹೊಲಿಗೆ ಕನ್ಫ್ ಕಂಪ್ಲೀಟ್ ಆಗ್ತಿದೆ. ಶೋಲ್ಡರ್ ಪಟ್ಟಿ ನೋಡಿ ಈ ಥರ, ಮತ್ತು ಈ ಕಡೆಯಲ್ಲೂ ಕೂಡ ಈ ಥರ ಹೊಲಿಗೆ. ಇಲ್ಲಿ ಈ ಥರ ಸ್ಟಿಚಿಂಗ್ ಮಾಡಿಕೊಂಡ್ರೆ ಶೋಲ್ಡರ್ ಹತ್ರ ನೀವು ಓವರ್ಲ್ಯಾಕ್ ಮಾಡೋದಕ್ಕೆ ಹೊರಗಡೆ ಕೊಟ್ಟಾಗ ಶೋಲ್ಡರ್ ಹತ್ರ ಅವರು ಹೊಲಿಗೆ ಓವರ್ಲ್ಯಾಕ್ ಮಾಡಲ್ಲ, ಅಂದರೆ ಇಂಟರ್ಲಾಕ್ ಮಾಡಲ್ಲ. ಸೊ ಈ ರೀತಿ ನೀವು ಫಾಲೋ ಮಾಡ್ತು ಅಂತಂದರೆ ಶೋಲ್ಡರ್ ಕಂಪ್ಲೀಟಾಗಿ ಇಂಟರ್ಲಾಕ್ ಆಗಿ ಅದು ಹೊಲಿಗೆ ಕಂಪ್ಲೀಟ್ ಆಗುತ್ತೆ. ನೋಡಿ ಇವಾಗ ನೋಡ್ಕೋಬೇಕು ಕರೆಕ್ಟಾಗಿದೆಯಾ ಶೋಲ್ಡರ್ ಪಟ್ಟಿ, ಒಂದು ಉದ್ದ ತುಂಡ ಏನಾದರೂ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ಕೊಡುವಂಥದ್ದು ಪೈಪಿಂಗು, ತುಂಬ ಇಂಪಾರ್ಟೆಂಟು ಪೈಪಿಂಗು. ಬನ್ನಿ ಪೈಪಿಂಗ್ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಕೇವಲ ಮೂರು ಸ್ಟೆಪ್ನ ನೀವು ಫಾಲೋ ಮಾಡಿ ಕರೆಕ್ಟಾಗಿ ನಿಮಗೆ ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಲೈಫಲ್ಲಿ ಪ್ರಾಬ್ಲಮ್ ಬರಲ್ಲ ನಿಮಗೆ. ನೋಡಿ ಪೀಸು ಉಳಿದಿರುತ್ತಲ್ಲ, ಆ ಪೀಸ್ ತೊಗೊಳ್ಳಿ. ಪೀಸ್ ತೊಗೊಂಡ ತಕ್ಷಣ ನಾವು ಸುಮ್ಮ ಸುಮ್ಮನೆ ಹಿಂಗೆಂಗೋ ಕಟ್ಟಿಂಗ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಓನ್ಲಿ ಎಷ್ಟಿರಬೇಕಂದ್ರೆ one point two inch, one point ಅಂದರೆ ಒಂದು ಕಾಲು ಇಂಚು ನೀವು ಪೀಸಸ್ ಬಿಡ್ತು ನೀವು ಕಟ್ಟಿಂಗ್ ಮಾಡ್ಕೋಬೇಕು. ಒಂದು ಕಾಲು ಇಂಚಿರಲಿ. ನೋಡಿ ನನ್ನ ಹತ್ರ ಸ್ಕೇಲ್ ಇದೆ, ಇದು ಎಷ್ಟು ಅಂತ ನೋಡ್ತಾ ಇದ್ದೀನಿ. ಇದು ಓನ್ಲಿ ಒನ್ ಇಂಚ್ ಇದೆ. ಓಕೆ ಆಗಲ್ಲ ಇದು, ನಾವು ಒಂದು ಕಾಲು ಇಂಚೆ ತಗೋಬೇಕು. ಒಂದು ಇಂಚ್ ಆಯಿತು ಅಂದರೆ ನಾವು ಒಂದು ಸ್ವಲ್ಪ ಪೈಪಂಗೆ ಎಳಿತೀವಲ್ವ, ಆವಾಗ ಚಿಕ್ಕಾಗ್ಬಿಡುತ್ತೆ. ನೀವಿಲ್ಲಿ ಬಟ್ಟೆ ನೋಡ್ತಾ ಇದ್ದೀರಲ್ವಾ, ನೋಡಿ ಈ ರೀತಿ ಸ್ಟ್ರೆಚಿಬಲ್ ಆಗಿ ಎಳೆ ಈ ರೀತಿ ಎಳ್ದಂಗಿರಬೇಕು. ಆ ಥರ ನಾವು ಪೀಸ್ನ ಕಟ್ಟಿಂಗ್ ಮಾಡ್ಕೋಬೇಕು ಪೈಪಿಂಗ್ ಮಾಡೋದಕ್ಕೆ. ನೋಡಿ ಈಗ ಹೇಳಿದ್ರೆ ಎಷ್ಟು ಉದ್ದವಾಗಿ ಅಂದರೆ ಈಜುತೈತೆ ಅಲ್ವಾ ಬಟ್ಟೆ, ಅಂದರೆ ಕಾಟನ್ ಬ್ಲೌಸ್ ಪೀಸ್ ಈಸಲ್ಲ, ಬಟ್ ಈ ಸ್ಟ್ರೆಚ್ ಸ್ಟ್ರೆಚ್ ಆಗ್ತಿದೆಯಲ್ವಾ, ಆ ಥರ ನಾವು ಪೀಸ್ನ ಇಟ್ಕೊಂಡು ನಾವೇನು ಮಾಡಬೇಕು, ಕಟ್ಟಿಂಗ್ ಮಾಡ್ಕೋಬೇಕು. ಒಂದು ಪೀಸಿಂದ ಮತ್ತೊಂದು ಪೀಸ್ಗೆ ಗ್ಯಾಪ್ ಇಲ್ಲಿ ಒಂದು ಕಾಲು ಇಂಚಿರಲಿ, ನೆನ್ಪಿಟ್ಕೊಳ್ಳಿ.
ನಾವು ಎಳೆದಾಗ ಅದು ಕಾಲಿಂಚು ಮೈನಸ್ ಆಗುತ್ತೆ. ಸೊ ಓನ್ಲಿ ಒನ್ ಇಂಚ್ ಮಾತ್ರ ಉಳಿಯುತ್ತೆ. ಆವಾಗ ಪೈಪಿಂಗು ಕೂಡ ಕರೆಕ್ಟಾಗಿ ಬರುತ್ತೆ. ನೋಡಿ, ಒಂದು ಬಟ್ಟೆನ ನೀವು ಏನು ಮಾಡಬೇಕು, ಕ್ರಾಸಾಗಿ ತೊಗೊಂಡು ಒಂದು ಕಾಲಿಂಚು ಒಂದು ಕಾಲಿಂಚು ಪೀಸಸ್ನ ನೀವು ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ಟಿಂಗ್ ಮಾಡಬೇಕಾದ್ರೆ ನೀವು ಮಾರ್ಕಿಂಗ್ ಬದಲು ಈ ಥರ ಒಂದು ಮಾರ್ಕಿಂಗ್ ಯೂಸ್ ಮಾಡ್ಬೋದು, ಏನಿಲ್ಲ. ಮಾರ್ಕಿಂಗ್ ಯೂಸ್ ಮಾಡಬೇಕಾದಾಗ ಆದಷ್ಟು ಚೂಪಾಗಿರೋ ತೊಗೊಂಡು ನೀವು ಸ್ವಲ್ಪ ಯೂಸ್ ಮಾಡಿ, ಆವಾಗ ಲೈನು ಕರೆಕ್ಟಾಗಿ ಬರುತ್ತೆ. ಕೆಲವೊಂದು ಮಾರ್ಕಿಂಗ್ಗಳಲ್ಲಿ ಏನಾಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ನಾವು ಯೂಸ್ ಮಾಡ್ತಾನೆ ಇತ್ತು ಅಂದರೆ, ದಪ್ಪ ಇತ್ತು ಅಂದರೆ ಎಳೆ ಒಂದು ಸ್ವಲ್ಪ ಇನ್ನೂ ದೊಡ್ಡದಾಗಿ ಬರುತ್ತೆ, ಪಾವು ಇಂಚ್ ಎಕ್ಸ್ಟ್ರಾನೇ ಆಗಿಬಿಡುತ್ತೆ, ಅಂದರೆ ಕಾಲು ಇಂಚು ಎಕ್ಸ್ಟ್ರಾ ಆಗಿಬಿಡುತ್ತೆ. ಸೊ ಈ ಥರ ನೀವು ಲೈನ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡಿಕೊಂಡು ಈ ಥರ ಕ್ರಾಸಾಗೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡ್ಕೊಂಡಿರೋ ಪೀಸಸ್ನ ನಾವು ಜಾಯಿಂಟ್ ಮಾಡಬೇಕು ಅಂತಂದರೆ ಅದರಲ್ಲೂ ಇದೆ ಕಣ್ರಿ. ಏಕೆಂದರೆ ಸುಮ್ಮನೆ ಕ್ರಾಸಾಗಿ ನಾವು ಕಟ್ಟಿಂಗ್ ಮಾಡಿದ್ದೀವಿ, ಜಾಯಿಂಟ್ ಮಾಡಿದ್ದೀವಿ, ಪೈಪಿಂಗ್ ಕೊಟ್ವಿ, ಆದರೂ ಕರೆಕ್ಟಾಗಿ ಬರ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತೀರಾ. ಬಟ್ ಪ್ರತಿಯೊಂದು ಮೆಥಡಲ್ಲೂ ಕೂಡ ಒಂದು ಟ್ರಿಕ್ಸ್ ಇರುತ್ತೆ. ಆ ಟ್ರಿಕ್ಸ್ನ ನಾವು ಪ್ಯಾ ಫಾಲೋ ಮಾಡಬೇಕು. ಬನ್ನಿ, ಈ ಒಂದು ಪೈಪಿಂಗಲ್ಲಿ ಸೆಕೆಂಡ್ ಮೆಥಡಲ್ಲಿ ನಾವು ಏನು ಫಾಲೋ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ನಾನೀಗ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಲ್ವಾ, ನೋಡಿ ಕ್ರಾಸಾಗೆ ಕಟ್ಟಿಂಗ್ ಮಾಡಿಕೊಂಡೆ. ಬಟ್ ಒಂದು ಪೀಸಿಂದ ಮತ್ತೊಂದು ಪೀಸು ಅಷ್ಟೇ ಕ್ರಾಸಾಗಿರಬೇಕು. ಒಂದು ಚ ಕಡಿಮೆ ಕ್ರಾಸು, ಒಂದು ಜಾಸ್ತಿ ಕ್ರಾಸು ಆ ರೀತಿ ಇರೋಕ್ಕೆ ಹೋಗಬಾರ್ದು. ನೋಡಿ, ಈ ಎರಡನ್ನೂ ಜೋಡಿಸಿದ್ರೆ ಇದು ನೋಡಿ ಈ ರೀತಿ ಕರೆಕ್ಟಾಗಿ ಬರಬೇಕು. ಈ ಥರ ನಾವು ಪ್ರತಿಯೊಂದು ಪೀಸಸ್ನು ಕೂಡ ಕಟ್ಟಿಂಗ್ ಮಾಡ್ಕೋಬೇಕು. ಆವಾಗ ನಾವು ಜಾಯಿಂಟ್ ಮಾಡಿರ್ ಮಾಡ್ತಕ್ಕಂಥ ಒಂದು ಪೀಸು ಕೂಡ ಕರೆಕ್ಟಾಗಿ ಬರುತ್ತೆ. ಆವಾಗ ಪೈಪಿಂಗು ಕೂಡ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನಾವು ಎಲ್ಲೆಲ್ಲಿ ಜಾಯಿಂಟ್ ಮಾಡಿರ್ತೀವಿ ನೋಡಿ, ಆ ಭಾಗದಲ್ಲೇ ಏನೇನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ. ಒಂದು ದಪ್ಪ ಆಗುತ್ತೆ, ಇಲ್ಲಾಂದರೆ ಸಣ್ಣ ಆಗುತ್ತೆ, ಇಲ್ಲ ಅಂತಂದರೆ ಆ ಭಾಗದಲ್ಲಿ ಒಳಗಡೆ ಸೈಡು ಸೊಕ್ಕಿಟ್ಕೊಂಡಂಗಾಗುತ್ತೆ, ಇಲ್ಲಾಂದರೆ ಪೈಪಿಂಗು ಮೇಲ್ಗಡೆ ಎತ್ಕೊಂಡಂಗಾಗುತ್ತೆ, ಆ ರೀತಿ ಎಲ್ಲ ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಒಂದು ಪೀಸು ಮತ್ತೊಂದು ಪೀಸು ಕರೆಕ್ಟಾಗಿರಬೇಕು. ಮತ್ತು ಈ ಭಾಗದಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಆ ಕೋನ ಬರುತ್ತಲ್ವ, ಮೂಲೆ ಇದೆಯಲ್ವ, ಈ ಮೂಲೆಯಿಂದ ಆ ಮೂಲೆಗೆ, ಇಲ್ಲಿ ಹೊರ್ಗಡೆ ಸೈಡ್ ಎಷ್ಟಿದೆ ಕಾಲು ಇಂಚು ನಾವು ಗ್ಯಾಪ್ ಬರ್ತಿದೆ. ಈ ಥರ ಮಾಡಿಕೊಂಡು ನಾವು ಈ ಥರ ಇಟ್ಟು ಹೊಲಿಗೆ ಹಾಕೋಬೇಕು. ಇಲ್ಲಿ ದಾಪ್ ಸ್ಟಿಚಿಂಗ್ ಫಸ್ಟು ಸ್ಟಾರ್ಟ್ ಮಾಡಬೇಕಾದ್ರೆ ಎಂಡ್ ಮಾಡಬೇಕಾದ್ರೆ ನೀವು ನೋಡ್ತಿರ್ಬೋದು, ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಏಕೆಂದರೆ ನಾವು ಲಾಕ್ ಮಾಡ್ಕೊಳ್ಳಿಲ್ಲ ಅಂದರೆ ಪೀಸ್ನ ನಾವು ಎಳಿತೀವಲ್ವ, ಆವಾಗ ಹೊಲಿಗೆ ಬಿಚ್ಕೊಳ್ಳುತ್ತೆ. ಏಕೆಂದರೆ ಓನ್ಲಿ ಒಂದು ಇಂಚು ಒಂದು ಕಾಲು ಇಂಚು ಇರುತ್ತಾ, ಸೊ ಅದು ನಾವು ಪೈಪಿಂಗ್ ಎಳೆದು ನಾವು ಪೀಸ್ನ ಅಟ್ಯಾಚ್ ಮಾಡ್ತೀವಿ ನೋಡಿ, ಆವಾಗ ಬಿಚ್ಚು ಬಿಚ್ಚ ಬಿಚ್ಚೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಸ್ಟಾರ್ಟಿಂಗಲ್ಲಿ ನಾನಿಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹಿಂದೆ ಮುಂದೆ ಹೋಗ್ತು ಪೀ ಇದು, ಮತ್ತು ಇಲ್ಲೂ ಕೂಡ ಹಿಂದೆ ಮುಂದೆ ಬಂತು. ಸೊ ಹಿಂದೆ ಮುಂದೆ ಅದು ಬಂತು ಅಂದರೆ ಅದು ಅಲ್ಲಿ ತಿಳ್ಕೊಳ್ಳಿ, ಹೊಲಿಗೆ ಹಿಂದೆ ಮುಂದೆ ಆಗ್ತು ಅಂತ ಅಂದರೆ ನಾವು ಹೊಲಿಬೇಕಾದ್ರೆ ಅದು ಫುಟ್ ಉಂಟಲ್ಲ ಹಿಂದೆ ಮುಂದೆ ಹೋಗ್ತಿದೆ ಅಂತಂದರೆ ನಾನಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ ಅಂತ. ಸೊ ನೆಕ್ಸ್ಟು ಈ ಪೀಸ್ನು ಕೂಡ ಇದೇ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಅಂದ್ಬಿಟ್ಟು ತುಂಬ ಜನ ಹೇಳ್ತಿರಲ್ಲ, ತುಂಬ ಜನ ಶೋಲ್ಡರ್ ಪ್ರಾಬ್ಲಮ್ ಅಂದರೆ ಶೋಲ್ಡರ್ ಡ್ರಾಪ್ ಆಗೋವಂಥ ಪ್ರಾಬ್ಲಮ್ ಇದೆಯಲ್ವ, ತುಂಬ ಜಾಸ್ತಿ ಡೀಪ್ ನೆಕ್ ಕೊಟ್ಟಾಗ ಪೈಪಿಂಗ್ನ ನಾವು ಸರಿ ಕೊಡಲಿಲ್ಲ ಅಂದರೆ ಇದು ಒಂದು ಕಾರಣ ಆಗುತ್ತೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ. ನೆನ್ಪಿಟ್ಕೊಳ್ಳಿ, ಕರೆಕ್ಟಾಗಿ ಕಟ್ಟಿಂಗು ಕರೆಕ್ಟಾಗಿದೆ, ಸ್ಟಿಚಿಂಗು ಕರೆಕ್ಟಾಗಿದೆ, ಫಿಟ್ಟಿಂಗು ಕರೆಕ್ಟಾಗಿದೆ, ಆದರೂ ಕೂಡ ಶೋಲ್ಡರು ಸ್ವಲ್ಪ ಲೂಸ್ ಆಗ್ತಿದೆ ಅಂತ ಅಂದರೆ ನೀವು ಕೊಟ್ಟಿರುವಂಥ ಪೈಪಿಂಗಲ್ಲೂ ಮಿಸ್ಟೇಕ್ ಇತ್ತು ಅಂತ ಅಂದರೆ ಆಗುತ್ತೆ. ಅದು ಯಾವ ರೀತಿ ಕೊಡಬೇಕು ಬನ್ನಿ ನಾನು ಇವತ್ತು ಹೇಳ್ಕೊಡ್ತೀನಿ. ಇಷ್ಟ ಆಯಿತು. ಇವಾಗ ಏನು ಮಾಡಿ, ಬ್ಲೌಸ್ ಪೀಸ್ನ ಕರೆಕ್ಟಾಗಿ ಇಟ್ಕೋಬೇಕು. ಯಾವ ಭಾಗದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ಬ್ಲೌಸ್ ಇಲ್ಲಿ ನೋಡಿ, ಇದು ಡಬಲ್ ಪಟ್ಟಿ ಇದೆ, ಡಬಲ್ ಪಟ್ಟಿಯಿಂದ ನೀವು ಸ್ಟಾರ್ಟ್ ಮಾಡಬೇಕು. ನೋಡಿ, ಇವಾಗ ಇದನ್ನು ಈ ಥರ ಇಟ್ಟು ಓನ್ಲಿ ಕಾಲು ಇಂಚು ಮಾತ್ರ ನೀವು ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನೋಡಿ, ಡ ಇದನ್ನು ಕರೆಕ್ಟಾಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಟಿಪ್ಸು ನೋಡಿ. ಪೀಸು ನಾನು ಎಡದ ಕೈಯಲ್ಲಿ ಇಟ್ಟಿದ್ದೀನಿ ಅಲ್ಲ, ಈ ಪೀಸ್ನ ನೀವು ಎಳೆದಿಟ್ಕೋಬೇಕು, ಎಳಿಬೇಕು, ಈ ರೀತಿ ಎಳಿಬೇಕು. ಮತ್ತು ಬಲ್ದ ಕೈಲಿ ಎಳಿತಾ ಇದ್ದೀನಿ ನೋಡಿ, ಈ ಭಾಗದಲ್ಲಿ ಬಲ್ದ ಕೈಯಲ್ಲಿ ಏನು ಮಾಡ್ತಾಯಿದ್ದೀನಿ, ಎಡದ ಕೈಯಲ್ಲಿ ಪೀಸ್ ಎಳಿತಾ ಇದ್ದೀನಿ, ಬಲ್ದ ಕೈಯಲ್ಲಿ ಪೂರ್ತಿ ಬ್ಲೌಸ್ ಎಳಿತಾ ಇದ್ದೀನಿ. ಆ ಕಡೆ ಸೈಡು ಕ್ರಾಸಾಗಿ ಎಳ್ಕೋಬೇಕು. ನೋಡಿ, ನಾನು ಬಲ್ದ ಕೈಲಿ ನಾನು ನಿಮಗೆ ಕೆಳಗಡೆ ಫೋಟಿಂದ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಭಾಗದಲ್ಲಿ ಎಡದ ಕೈಯಲ್ಲಿ ಪೀಸ್ ಎಳಿತೀನಿ, ಬಲ್ದ ಕೈಲಿ ಫುಲ್ ಬ್ಲೌಸ್ ಎಳಿ ಎಳಿತೀನಿ. ಅಂದರೆ ಪೀಸು ಮತ್ತು ಬ್ಲೌಸು ಎರಡೂ ಕೂಡ ಒಟ್ಟಿಗೆ ಎಳಿತೀನಿ. ಬಟ್ ಬ್ಲೌಸ್ ಮಾತ್ರ ಸೇಮ್ ಅದೇ ರೀತಿ ಇರುತ್ತೆ. ಅದನ್ನೇನು ಅಂದರೆ ಏನು ಎಳೆಯೋಗಿಲ್ಲ, ಏನಿಲ್ಲ ಹೊಲಿಬೇಕಾದ್ರೆ. ಅದು ಹಿಂಭಾಗದಿಂದ ಮಾತ್ರ ಎಳಿತಾ ಇರುವಂಥದ್ದು. ನಾನು ಮುಂಭಾಗದಿಂದ ಎಡದ ಕೈಯಲ್ಲಿ ಏನು ಮಾಡ್ತಾಯಿದ್ದೀನಿ, ನಾನು ಪಟ್ಟಿ ಎಳಿತಾ ಇದ್ದೀನಿ. ಅಂದರೆ ಪೈಪಿಂಗ್ ಪೀಸ್ ಉಂಟಲ್ಲ ಅದನ್ನು ಮಾತ್ರ ಎಳಿತಾ ಇದ್ದೀನಿ. ಇವಾಗ ಯಾ ಎಲ್ಲಿ ಅಂದರೆ ಕ್ರಾಸ್ ಇರುತ್ತಲ್ಲ ಅಲ್ಲಿ ಮಾತ್ರ, ಇಲ್ಲಾಂದರೆ ಇಲ್ಲಿ ನೋಡಿ, ಇಲ್ಲಿ ನಾನು ಯಾವುದೇ ರೀತಿ ಎಳಿತಾ ಇಲ್ಲ ನಾನಿಲ್ಲಿ, ಏಕೆಂದರೆ ಇದು ಸ್ಟ್ರೈಟಾಗಿ ಬರುತ್ತೆ ಲೈನು. ಎಲ್ಲಿ ಕ್ರಾಸ್ ಬರುತ್ತೋ ನೋಡಿ, ಇಲ್ಲಿ ಕ್ರಾಸ್ ಬರುತ್ತೆ. ಇವಾಗ ಇದು ಬ್ಯಾಕ್ ಸೈಡ್ ಅಲ್ವಾ, ಕ್ರಾಸ್ ಬರುತ್ತೆ. ಕ್ರಾಸ್ ಬರುತ್ತಲ್ಲ ಆ ಭಾಗದಲ್ಲಿ ಮಾತ್ರ ನೀವೇನು ಮಾಡಬೇಕು, ಪೈಪ್ ಪೀಸ್ನ ಎಳೆದು ಹಾಕಬೇಕು. ಅಂದರೆ ಪೀಸ್ನು ಕೂಡ ಎಳಿಬೇಕು, ಪ್ಲಸ್ ಬಲ್ದ ಕೈಯಲ್ಲೂ ಕೂಡ ನಾವು ಕ್ರಾಸಾಗಿ ಎಳ್ಕೋಬೇಕು. ಈ ರೀತಿ ಕ್ರಾಸಾಗಿ ಎಷ್ಟಾಗುತ್ತೋ ಬ ಬಲ್ದ ಕೈಯಲ್ಲಿ ನಾವು ಕ್ರಾಸಾಗಿ ಎಳ್ಕೊಳ್ಳಿ, ಪೀಸು ಮತ್ತು ಬ್ಲೌಸು ಎರಡೂ ಕೂಡ. ಎಡದ ಕೈಯಲ್ಲಿ ಪೀಸ್ ಮಾತ್ರ, ಅಂದರೆ ಪೈಪಿಂಗ್ ಪೀಸ್ ಉಂಟಲ್ಲ ಅದನ್ನು ಮಾತ್ರ ಎಳೀರಿ. ಈ ಥರ ಬ್ಯಾಲೆನ್ಸ್ ಮಾಡಬೇಕು. ನೋಡಿ, ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಇಲ್ಲಿ ನೋಡಿ. ಇದು ಎಷ್ಟು ಕ್ರಾಸ್ ಬರುತ್ತೋ ಅಂದರೆ ರೌಂಡ್ ಶೇಪ್ ಎಲ್ಲೆಲ್ಲಿ ಇದೆಯೋ ಆ ಭಾಗದಲ್ಲೆಲ್ಲ ನಾನು ಏನು ಮಾಡ್ತಾಯಿದ್ದೀನಿ, ಪೀಸ್ನ ಕ್ರಾಸಾಗಿ ಹೇಳ್ಕೊತಾ ಇದ್ದೀನಿ, ಎಳಿತಾ ಇದ್ದೀನಿ. ಬ್ಯಾಕ್ ಸೈಡಲ್ಲಿ ಎಳೆದೆ, ಕಂಪ್ಲೀಟ್ ಆಯಿತು. ಇವಾಗ ನೋಡಿ ಇಷ್ಟಾಯಿತು. ಇವಾಗ ಶೋಲ್ಡರ್ ಪಟ್ಟಿ ಭಾಗದಲ್ಲಿ ಇದೇ, ಇದರಲ್ಲಿ ಅವಶ್ಯಕತೆ ಏನಿಲ್ಲ. ಈಗ ಡೈರೆಕ್ಟಾಗಿ ಪೀಸ್ ಮಾತ್ರ ಹೇಳ್ಕೊಂಡೆ, ಬ್ಲೌಸ್ ಏನೇನು ಎಳೀಲಿಲ್ಲ. ಈಗ ಮತ್ತೆ ಎಳಿತಾ ಇದ್ದೀನಿ, ಏಕೆಂದರೆ ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಲ್ಲೂ ಕೂಡ ಇದು ಕ್ರಾಸ್ ಅಂದರೆ ರೌಂಡ್ ಶೇಪ್ ಬರುತ್ತೆ ಇಲ್ಲಿ ನೋಡಿ. ಈ ಥರ ನಾವು ಅದು ನಮ್ಮ ಕೈಯಲ್ಲೇ ಇದೆ ಜಾದು, ನಾವು ಯಾವ ರೀತಿ ನಾವು ಹೊಲಿತೀವಿ ಅಂತ ಅಂದ್ಬಿಟ್ಟು ನೋಡಿ. ಇಲ್ಲಿ ಪೀಸೆಲ್ಲ ಯಾವ ರೀತಿ ಒಳಗಡೆ ಸೈಡಿಗ ಫೋಲ್ಡಿಂಗ್ ಆದಂಗೆ ಬಂದಿದೆ. ನಾನು ಇನ್ನೂ ಫೋಲ್ಡಿಂಗ್ ಮಾಡಿಲ್ಲ, ಆಲ್ರೆಡಿ ಬಂದಿದೆ.
ಈ ರೀತಿ ಮಾಡಿಕೊಂಡು ಒಳಗಡೆ ಸೈಡ್ ಫೋಲ್ಡಿಂಗ್ ಮಾಡಿಕೊಂಡು ಅರ್ಧ ಇಂಚು ಗ್ಯಾಪ್ ಇರಬೇಕು, ಹಾಗೆ ಮತ್ತೊಂದು ಹೊಲಿಗೆ ಹಾಕೋಬೇಕು. ಈ ಹೊಲಿಗೆ ಎಲ್ಲಿ ಬೀಳಬೇಕು ಅಂದರೆ ಎಷ್ಟು ತುದಿ ಬರುತ್ತೋ ಅಷ್ಟು ತುದೀಲಿ ನೀವು ಹೊಲಿಗೆ ಹಾಕೋಬೇಕು. ಇದನ್ನು ಆದಷ್ಟು ತುದೀಲಿ ನೀವು ಹೊಲಿಗೆ ಹಾಕೊಳ್ಳಿ. ಮತ್ತು ನೋಡಿ ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ, ತುದೀಲಿ, ಏಕೆಂದರೆ ಅರ್ಧ ಇಂಚು ಗ್ಯಾಪ್ ಇದೆ. ಆ ಗ್ಯಾಪ್ ಅಂತ ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಅಂತ ಹೇಳಿ. ನೋಡಿ ಇಲ್ಲೂ ಕೂಡ ನಾನು ಅದೇ ರೀತಿ ಮೆಥಡ್ನ ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಿ ತುದೀಲಿ ಹೊಲಿಗೆ ಹಾಕೋತಾ ಇದ್ದೀನಲ್ವಾ, ಇಲ್ಲಿ ನೋಡಿ ಕ್ರಾಸಾಗಿ ನಾನು ಇಲ್ಲಿ ಹೊಲಿಗೆ ಹಾಕೋತೀನಿ ನಾನು ಇದನ್ನು ಕೂಡ. ನೋಡಿ ಈ ಥರ ತುದೀಲಿ ಪೂರ್ತಿ ಪೀಸಸ್ನ ನಾನು ಎಲ್ಲೂ ಸ್ಕಿಪ್ ಮಾಡಿಲ್ಲ, ಏನಿಲ್ಲ, ಸ್ವಲ್ಪ ಲೈಟಾಗಿ ವೀಡಿಯೋ ಸ್ಪೀಡಾಗಿದೆ ಅಷ್ಟೇ. ಮತ್ತು ಇಲ್ಲಿ ತುದೀಲಿ ಹೊಲಿಗೆ ಹಾಕ್ಕೊಂಡು ಇವಾಗ ಏನು ಮಾಡಬೇಕು, ಎಂಡಾಗಿದೆಯಲ್ಲ, ಎಂಡಾಗಿರೋ ಜಾಗದಿಂದ ನೀವು ಪೈಪಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ ಇಲ್ಲಿ ಅರ್ಧ ಇಂಚು ಇಲ್ಲಿ ಗ್ಯಾಪ್ ಇದೆ, ಒಂದು ಪೈಪಿಂಗ್ ಫೋಲ್ಡಿಂಗ್ ಮಾಡೋದಕ್ಕೆ ನಮಗೆ ಬೇಕಲ್ವಾ, ಅದಕ್ಕೋಸ್ಕರ ಒಳಗಡೆ ಸೈಡ್ ಫೋಲ್ಡ್ ಮಾಡಿ ಮತ್ತೊಂದು ಒಳಗಡೆ ಸೈಡ್ ಫೋಲ್ಡ್ ಮಾಡಿ ಡೈರೆಕ್ಟಾಗಿ ಅಷ್ಟೇ. ಇದು ತುದೀಲಿ ಅರ್ಧ ಇಂಚು ಬಟ್ಟೆ ಹೊರಗಡೆ ಇರುತ್ತೆ ನೋಡಿ, ಅದನ್ನು ಒಳಗಡೆ ಸೈಡ್ ಫೋಲ್ಡಿಂಗ್ ಮಾಡಿಬಿಟ್ಟು ನಿಮಗೆ ಪೈಪಿಂಗ್ ಎಷ್ಟು ಸಣ್ಣ ಬೇಕು ದಪ್ಪ ಬೇಕು ನೋಡಿ. ಇಲ್ಲಿ ಅರ್ಧ ಇಂಚಿದೆ ನೋಡಿ, ಈ ಅರ್ಧ ಇಂಚನ್ನ ಈ ಥರ ಬರುತ್ತೆ. ಸೊ ಇದನ್ನೇನು ಮಾಡಬೇಕು, ಇದನ್ನು ಹೀಗೆ ಮತ್ತೊಂದು ಸರಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ನಿಮಗೆ ಎಷ್ಟು ಬೇಕು ಪೈಪಿಂಗು, ಸಣ್ಣ ಬೇಕಾ ದಪ್ಪ ಬೇಕಾ ಅದನ್ನು ನೋಡಿಕೊಂಡು ಈ ಥರ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ನೀವು ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಈ ಬೆಳ್ಳುಂಟು ನೋಡಿ, ಈ ಬೆಳ್ಳಿಂದ ನೀವು ನೀವು ಪೈಪಿಂಗ್ಸ್ ಎಷ್ಟು ಸಣ್ಣ ಬೇಕು ದಪ್ಪ ಬೇಕು ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬೋದು. ನೋಡಿ ಈ ಥರ ಈ ಭಾಗದಲ್ಲೂ ಅಷ್ಟೇ. ಮತ್ತೊಂದು ಸರಿ ನಾನು ಹೇಳ್ತಾ ಇದ್ದೀನಿ, ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಪೈ ಬಟ್ಟೆ ಅಟ್ಯಾಚ್ ಮಾಡೋದಕ್ಕೆ ಪೈಪಿಂಗ್ ಬಟ್ಟೆ ಅಟ್ಯಾಚ್ ಮಾಡೋದಕ್ಕೆ ನಾನು ಹೆಂಗೆ ತಿರುಗಿಸ್ತಾ ಇದ್ದೆ, ಎಡದ ಕೈ ಮತ್ತು ಎರಡು ಕೈನೂ ಯೂಸ್ ಮಾಡಿಕೊಂಡು ಒಂದು ಕಡೆ ಸೈಡು ಎಳೆದು ಮತ್ತೊಂದು ಕಡೆ ಸೈಡು. ಈಗ ಬ್ಯಾಲೆನ್ಸ್ ನಾನು ಎಡದ ಕೈಯಲ್ಲಿ ತೊಗೋತಿದ್ದೀನಿ, ಬಲದ ಕೈಯಲ್ಲಿ ನಾನು ಎಷ್ಟು ಕ್ರಾಸ್ ಇತ್ತು ಅಂದರೆ ಕ್ರಾಸಾಗೆ ಎಳ್ಕೋಬೇಕು ನೀವು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ನಾನು ಎಳಿತಾ ಇಲ್ಲ, ಏಕೆ ಅಂತ ಅಂದರೆ ಅವಶ್ಯಕತೆ ಇಲ್ಲ. ಇದು ಶೋಲ್ಡರ್ ಪಟ್ಟಿ ಇದೆಯಲ್ಲ ಆ ಭಾಗದಲ್ಲಿ ಇಲ್ಲ, ಅವಶ್ಯಕತೆ ಏನಿಲ್ಲ. ಮತ್ತು ನಾನು ಕ್ರಾಸ್ ಬತ್ತು ಅಂದರೆ ಮತ್ತೊಂದು ಸರಿ ನಾನು ಎಳ್ಕೊತೀನಿ. ಅಬ್ಸರ್ವ್ ಮಾಡಿ ನೀವು ನನ್ನ ಎರಡು ಕೈಗಳನ್ನು ಅಬ್ಸರ್ವ್ ಮಾಡಿ ನಾನು ಯಾವ ರೀತಿ ಫಾಲೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡಿ. ಇವಾಗ ಎಳಿತಾ ಇದ್ದೀನಿ, ಒಂದು ಕಡೆ ಸೈಡು ಎಡದ ಕೈಯಲ್ಲಿ ಬ್ಯಾಲೆನ್ಸ್ ತೊಗೋತಿದ್ದೀನಿ, ಬಲದ ಕಡೆ ಸೈಡು ಕ್ರಾಸಾಗಿ ನಾವೇನು ಮಾಡ್ತೀನಿ ರೋ ರೌಂಡ್ ಶೇಪಾಗಿ ಬರಬೇಕು ಅಂತ ಅಂದರೆ ಎಳಿತಾ ಇದ್ದೀನಿ ನಾನಿಲ್ಲಿ. ಏಕೆಂದರೆ ರೌಂಡ್ ಶೇಪಲ್ಲೇ ನೀವು ಎಳಿಬೇಕು, ಆವಾಗ ನೀಟಾಗಿ ಬರುತ್ತೆ ಪೈಪಿಂಗು. ಅಂದರೆ ಯಾವುದೇ ರೀತಿ ನೀವು ಹೇಳ್ತಿರಲ್ಲ ಎತ್ಕೊಂಡು ಎತ್ಕೊಂಡಂಗಾಗುತ್ತೆ ಪ್ಲ ಅಂದರೆ ಪೈಪಿಂಗ್ ಪರ್ಫೆಕ್ಟಾಗಿರುತ್ತೆ, ಸಣ್ಣಕ್ಕೆ ಇರುತ್ತೆ, ಬಟ್ ವೇರ್ ಮಾಡಾದ್ಮೇಲೆ ಎತ್ಕೊಂಡಂಗಾಗುತ್ತೆ. ಸೊ ಆ ಥರ ಪ್ರಾಬ್ಲಮ್ ಬರಲ್ಲ ಈ ಮೆಥಡ್ನ ನೀವು ಫಾಲೋ ಮಾಡ್ತು ಅಂತ ಅಂದರೆ. ನೋಡಿ ಈ ಥರ ಬಲ್ದ ಕೈ ಎಳಿತಾ ಇದ್ದೀನಿ ನಾನಿಲ್ಲಿ ಸೊ ಸ್ವಲ್ಪ ಲೈಟಾಗಿ, ಅಂದರೆ ಜೋರಾಗಲ್ಲ ಎಳೆಯೋದು ಅಂದ ತಕ್ಷಣ ಜೋರಾಗಿ ಎಳೆಯೋದು ಅಂತಲ್ಲ, ಲೈಟಾಗಿ ಒಂದು ಸ್ವಲ್ಪ, ಅಂದರೆ ಬ್ಯಾಲೆನ್ಸ್ ನಿಮಗೆ ಒಲಿತಾ ಒಲಿತಾ ಗೊತ್ತಾಗುತ್ತೆ ನಿಮ್ಮ ಮಷಿನ್ ಎಷ್ಟು ಸ್ಪೀಡಾಗಿ ಸ್ಪೀಡ್ ಇದೆ, ಎಷ್ಟು ಸ್ಪೀಡಾಗಿ ನೀವು ಹೊಲಿತಾ ಇದ್ದೀರಾ ಅಷ್ಟು ಸ್ಪೀಡಾಗಿ ನಾವು ಎಳಿಬೇಕು ಅಷ್ಟೇ. ಜಾಸ್ತಿ ಅಂದರೆ ಹೊಲ್ ಹೊಲ್ಗೆನೇ ದಾಟ್ ಹೊಲಿಗೆ ಆಗಬಾರ್ದು, ಆ ರೀತಿ ಎಳೆಯೋಕ್ಕೆ ಹೋಗಬಾರ್ದು. ಹೊಲಿಗೆ ಪ್ರಕಾರನೇ ನಾವು ಅಂದರೆ ಹೊಲಿಗೆ ಮಷಿನ್ ಸ್ಪೀಡ್ ಪ್ರಕಾರ ನಾವು ಎಳೆ ಎಳಿಬೇಕು ಅಷ್ಟೇ. ನೋಡಿ ಇವಾಗ ಇಲ್ಲಿ ಫಿನಿಶಿಂಗ್ ಕೊಡ್ವಿ ಅಷ್ಟೇ, ಇಲ್ಲಿ ಲಾಕ್ ಮಾಡ್ಕೋಬೇಕು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ನೀವು ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಸಣ್ಣಕ್ಕೂ ಬಂದಿದೆ. ಮತ್ತು ನಾನು ಇಲ್ಲಿ ಯಾವುದೇ ರೀತಿ ಪ್ರೆಸ್ ಮಾಡಿಲ್ಲ. ಇದನ್ನು ಪ್ರೆಸ್ ಮಾಡ್ತು ಅಂತ ಅಂದರೆ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ಮು ಬರಲ್ಲ, ಏನಿಲ್ಲ. ಪ್ರೆಸ್ ಮಾಡೋ ಅವಶ್ಯಕತೆ ಇರಲ್ಲ ಕಾಟನ್ಗೆ, ಬಟ್ ನೀವು ಕಸ್ಟಮರ್ದಾಗಿದ್ದರೆ ಪ್ರೆಸ್ ಮಾಡಿಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಒಳಗಡೆ ಸೈಡು ಕೂಡ ಎಲ್ಲೂ ಕೂಡ ಬಟ್ಟೆ ಬಿಟ್ಕೊಂಡಿಲ್ಲ, ಏನಿಲ್ಲ, ರಿಂಕಲ್ಸ್ ಬರೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬಂದಿದೆ ಕರೆಕ್ಟಾಗಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.